ನಾವು ಅಬ್ಜೆಕ್ಷನ್ ಆಗ್ತಾ ಇಲ್ಲ ಸರ್. MLA ಸಾಹೇಬ್ರೆ, ನಾವು ಈ ತರ ನಾವು ಬ್ಲಾಕ್ ಮೇಲ್ ಮಾಡಿಲ್ಲಪ್ಪ.
ಏನ್ ರೌಡಿಗಳ
ಸುರೇಶಣ್ಣ,
ಸಭಾಧ್ಯಕ್ಷ, ಹಾಗಾದ್ರೆ ಬೆಳಗಾವಿ ಒಳಗಡೆ 6,000 ರೂಪಾಯಿ ಇರೋದು ಒಂದು ಸ್ಕ್ವೇರ್ ಫೀಟ್ 500 ರೂಪಾಯಿ ಕೊಟ್ಟವ್ರೆ.
ಅಧಿಕಾರ ದುರುಪಯೋಗನ?
ಆವಾಗ ನಿಮ್ಮ ಬಿಜೆಪಿ ಅವ್ರು ದಬ್ಬಾಳಿಕೆ ಮಾಡಿದ್ರ ಕಾಂಗ್ರೆಸ್ ಪಾರ್ಟಿ ಮೇಲೆ?
ಮಾನ್ಯ ಸಭಾಧ್ಯಕ್ಷ, ದಿನಾಂಕ 22/5/2025ರಂದು ನಡೆದ ಕ್ಯಾಬಿನೆಟ್ ಸಭೆಯಲ್ಲಿ ಸಭಾಧ್ಯಕ್ಷ, ಈ ನಿರ್ಣಯದಂತೆ ನಾವು ತುಮಕೂರು ತಾಲೂಕು ಮರಳೂರು ಗ್ರಾಮದ ಸರ್ವೆ ನಂಬರ್ 87/2 ಇದರಲ್ಲಿ 2 ಎಕರೆ ಜಾಗವನ್ನ ಮಾರ್ಗಸೂಚಿ ಮೌಲ್ಯದ 5%ಗೆ ಕಾಂಗ್ರೆಸ್ ಭವನ ಕಟ್ಟಲಿಕ್ಕೆ ನಾವು ಮಂಜೂರು ಮಾಡಿದ್ದೀವಿ ಸಭಾಧ್ಯಕ್ಷರೇ. ಅದಾದ ನಂತರ ನಾವು ಮಾಡಿದಂಥ ಮಂಜೂರಿ ಬಗ್ಗೆ ರಿಟ್ ಅರ್ಜಿಯನ್ನ ಹಾಕಿರ್ತಾರೆ ಸಭಾಧ್ಯಕ್ಷ. ಉಚ್ಚ ನ್ಯಾಯಾಲಯದಲ್ಲಿ ರಿಟ್ ಅರ್ಜಿ ಹಾಕಿದ್ದಾರೆ. Writ number 34257 of 2024. ಮತ್ತು ತುಮಕೂರು ಜಿಲ್ಲಾ ನ್ಯಾಯಾಲಯದಲ್ಲಿ ಸಹ OS ಸಹ ಇದು ಆಗಿದೆ ಸಭಾಧ್ಯಕ್ಷ, 426 of 2050. ಈ ಮಾನ್ಯ ನ್ಯಾಯಾಲಯ ಏನು ಅಂತಿಮ ತೀರ್ಪು ಕೊಡ್ತದೆ ಸಭಾಧ್ಯಕ್ಷ, ಆ ಅಂತಿಮ ತೀರ್ಪಿಗೆ ಒಳಪಟ್ಟು, ಈ ಷರತ್ತಿಗೆ ಒಳಪಟ್ಟು ತುಮಕೂರು ಮಹಾನಗರ ಪಾಲಿಕೆಗೆ ನಮ್ಮ ಅರ್ಬನ್ ಡೆವಲಪ್ಮೆಂಟ್ ಸೇರಿದಂಥ ಈ ಜಾಗವನ್ನ ಕಾಂಗ್ರೆಸ್ ಭವನ ಕಟ್ಟಲಿಕ್ಕೆ 5%ರಷ್ಟು ದರ ವಿಧಿಸಿ ಮಂಜೂರು ಮಾಡಿದ್ದೀವಿ ಸಭಾಧ್ಯಕ್ಷ. ಮತ್ತೆ ಸದರಿ ಜಮೀನಿನ ಮಾರ್ಗಸೂಚಿ ಬೆಲೆ ವಿವರಗಳು ಇಂದಿನ ಉಪ ನೋಂದಣಾಧಿಕಾರಿಗಳು ತುಮಕೂರು ಪತ್ರ 5/6/2025ರಲ್ಲಿ ದೃಢೀಕರಣ ನೀಡಿದ್ದು, ಸದರಿ ಮಾರ್ಗಸೂಚಿ ದರಗಳ ಅನುಸಾರ ಸದರಿ ಸ್ವತ್ತಿನ ಮಾರುಕಟ್ಟೆ ದರಪಟ್ಟಿ ಪ್ರತಿ ಎಕರೆಗೆ 1,70,00,000 ಇರೋದು ಅಧ್ಯಕ್ಷರೇ. ಮಾನ್ಯ ಸುರೇಶ್ ಅವರು ಹೇಳೋರ ಪ್ರಕಾರ ಅದೆಷ್ಟು 10 ಕೋಟಿ 15 ಕೋಟಿ ಹೇಳಿದ್ರು, ಅಷ್ಟಿಲ್ಲ ಸರ್. ನೀವು ಚದರ ಮೀಟರ್ಗೆ ಹೇಳ್ತಾ ಇದ್ದೀರಾ, ನಾನು ಎಕರೆ ಲೆಕ್ಕ ಹೇಳ್ತಾ ಇದ್ದೀನಿ ಸುರೇಶ್ ಸರ್.
ಸ್ಕ್ವೇರ್ ಮೀಟರ್ಗೆ ಎಷ್ಟಿದೆ ಅಂತ ನಾನು ಹೇಳ್ತಿರೋದು.
ಸ್ಕ್ವೇರ್ ಮೀಟರ್ ಅಲ್ಲ ಸರ್, ಸ್ಕ್ವೇರ್ ಮೀಟರ್
ಅಲ್ಲಲ್ಲ, ಎಲ್ಲರೂ ಹೌಸ್ಗೆ ನೋಡಿ, you are a minister, you are a responsibility, you are a
square metre ಎಕರೆ ಗಟ್ಟಲೆ ಬೇರೆ.
ಆಯ್ತು, ಉತ್ತರ ಕೊಡ್ಲಿ Srinivas, ಉತ್ತರ ಕೊಡ್ಲಿ,
minister, you are a minister. ನಾನ್ ಗೆಜೆಟ್ ಇಟ್ಕೊಂಡು ಹೇಳ್ತಾ ಇದ್ದೀನಿ, ನಾನ್ ಸುಳ್ಳು ಹೇಳ್ತಾ ಇಲ್ಲ ಮಾನ್ಯ ಸಭಾಧ್ಯಕ್ಷರೇ, ನಾನ್ ಸುಳ್ಳು ಹೇಳಿಲ್ಲ.
ಚದರ ಅಡಿ, ಚದರ ಅಡಿ, ಚದರ ಮೀಟರ್ ಬರೋದು ಲೇಔಟ್ ಮಾಡಿದ್ಮೇಲೆ ಸಭಾಧ್ಯಕ್ಷ.
ನಾನ್ ಕಾಪಿ ನಿಮ್ಗೆ ಗೆಜೆಟ್ ಕಾಪಿ ಕೊಡ್ತೇನೆ,
ನಮ್ಮ ಸಭಾಧ್ಯಕ್ಷರೇ,
Simple logic,
ಆಯ್ತು,
ಗೆಜೆಟ್ ಕಾಪಿ ಕಳಿಸ್ತೇನೆ.
it's a
ನೀವು
ನೀವು ಹೇಳಿ ಆಯ್ತು, ಉತ್ತರ
simple logic,
ಸಭಾಧ್ಯಕ್ಷ,
ಫ್ರಾಡ್
ಕೊಡಕ್ಕೆ ಆಯ್ತು,
it's a simple
ಮಾಡಿಬಿಟ್ಟು ಈಗ
ಆಯ್ತು, ಚರ್ಚೆಗೆ
logic.
ಇದನ್ನ ಮಾಡಿದ್ರೆ it's a fraud.
ಉತ್ತರ ಕೊಡ್ತಾರಲ್ಲ, ಉತ್ತರ ಕೊಡಿ.
ಏನ್ ಕಾಂಗ್ರೆಸ್ ಪಕ್ಷ
ಸಭಾಧ್ಯಕ್ಷರೇ,
ಸಭಾಧ್ಯಕ್ಷ, ಒಂದ್ ನಿಮಿಷ, ಒಂದ್ ನಿಮಿಷ, ಅಲ್ಲ, ಒಂದ್ ನಿಮಿಷ
ಬೇಗ ಮುಗಿಲಿದು.
ಮಾಡ್ಲಿಕ್ಕೆ
ಕ್ಲಾರಿಫೈ ಮಾಡ್ಬಿಡ್ತೀನಿ ಅವ್ರಿಗೆ.
ಸಿಂಪಲ್ ಲಾಜಿಕ್.
ರೌಡಿಸಮ್ ಮಾಡಿ ದಬ್ಬಾಳಿಕೆ ಮಾಡಿ
ಸುರೇಶಣ್ಣ,
ಆಯ್ತು, ಒಂದ್ ಸೆಕೆಂಡ್,
ಲಾಠಿ ಬೀಸಿ ರಿಜಿಸ್ಟರ್ ಮಾಡಿಸ್ತಾರೆ ಅಂದ್ರೆ
ಸುರೇಶಣ್ಣ, ಸುರೇಶಣ್ಣ,
ಆಯ್ತು.
ಏನ್ ರೌಡಿಗಳ
ಸುರೇಶಣ್ಣ, ಸುರೇಶಣ್ಣ,
ಸಭಾಧ್ಯಕ್ಷ,
ಅಧಿಕಾರ ದುರುಪಯೋಗನ?
ಒಂದ್ ನಿಮಿಷ ಇಲ್ಲ.
ಹಾಗಾದ್ರೆ ಬೆಳಗಾವಿ ಒಳಗಡೆ 6,000 ರೂಪಾಯಿ ಇರೋದು ಒಂದು ಸ್ಕ್ವೇರ್ ಫೀಟ್ 500 ರೂಪಾಯಿ ಕೊಟ್ಟವ್ರೆ. ಆವಾಗ ನಿಮ್ಮ ಬಿಜೆಪಿ ಅವ್ರು ದಬ್ಬಾಳಿಕೆ ಮಾಡಿದ್ರ ಕಾಂಗ್ರೆಸ್ ಪಾರ್ಟಿ ಮೇಲೆ?
ಇದು ನೀವು ಹಿಂದಕ್ಕೆ ಹೋಗ್ಬೇಡ್ರಿ.
ಯಾಕ್ರಿ ಹೋಗ್ಬೇಡ್ರಿ?
ಇವತ್ತು ಪ್ರೆಸೆಂಟ್ ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ, ಹಿಂದೆ ಮುಂದೆ ನೀವು.
ನೀವು ಮಾಡಿದ್ರೆ ಒಂದ್ ನ್ಯಾಯ, ನಾವು ಮಾಡಿದ್ರೆ ಒಂದ್ ನ್ಯಾಯ. ಸಭಾಧ್ಯಕ್ಷ, ಸಭಾಧ್ಯಕ್ಷ,
ನೀವು ಕೊಟ್ಟಿದ್ದೀರಿ, ಅವ್ರು ಬಂದಾಗ ಅವ್ರು ಕೊಟ್ಟಿದ್ದಾರೆ.
ಸಭಾಧ್ಯಕ್ಷ, 6,000 ರೂಪಾಯಿ.
ಕೋಡ್ ಇಲ್ದಲೆ ಹೆಂಗ್ ಮಾಡ್ತಾರೆ?
ಏಯ್, ಒಂದ್ ನಿಮಿಷ ಇರು.
ಆಯ್ತು ಮಾನ್ಯ ಸಭಾಧ್ಯಕ್ಷರೇ,
ಸಭಾಧ್ಯಕ್ಷರೇ, ಒಂದ್ ನಿಮಿಷ,
ಏ, ಒಂದ್ ನಿಮಿಷ
ಮಾತಾಡ್ತಾರಲ್ಲ, ಮಾತಾಡ್ತಾರೆ.
ಒಂದ್ ನಿಮಿಷ ಹಾಗೆ ಬರ್ತೀನಿ ನಾನು. ಒಂದ್ ನಿಮಿಷ, ಒಂದ್ ನಿಮಿಷ ಹಾಗೆ ಬರ್ತೀನಿ. ಏನಪ್ಪ, ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ. ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ, ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ ಅಣ್ಣ.
ರೌಡಿಸಮ್ ಏನ್ ಮಾಡ್ತಾರೆ? ನೀವೇ ಮಾಡೋದು ಬಿಜೆಪಿ.
ಸಭಾಧ್ಯಕ್ಷರೇ,
ರಿಜಿಸ್ಟರ್ ಮಾಡ್ಬೇಕಾದ್ರೆ ರಿಜಿಸ್ಟ್ರೇಷನ್ ವ್ಯಾಲ್ಯೂ ಕಡಿಮೆ ಆಗಿದೆ ಅಂತ.
ಕೋರ್ಟ್ ಕೇಸ್ ಇದೆ ಮಾನ್ಯ ಸಭಾಧ್ಯಕ್ಷರೇ, ಕೋರ್ಟ್ ಕೇಸ್ ಇದೆ.
ಸರ್,
ಕೋರ್ಟ್ ಕೇಸ್ ಇದೆ,
ಒಂದ್ ನಿಮಿಷ ಅಣ್ಣ,
ಏ ಸುರೇಶಣ್ಣ, ಏ
ಯಾರು ರಿಜಿಸ್ಟರ್ ಮಾಡ್ತಾರ?
ಒಂದ್ ನಿಮಿಷ ಅಣ್ಣ.
ಒಂದ್ ನಿಮಿಷ ಕುತ್ಕೋ ಗುರು,
ಅಲ್ಲಲ್ಲ, ನೀವು
ಅಲ್ಲ, ಕೋರ್ಟ್ ಕೇಸ್ ಅದನ್ನ
ಒಂದ್ ನಿಮಿಷ.
ಕಾಂಗ್ರೆಸ್ ಆಫೀಸಿಗೆ ತಗೊಂಡಿದ್ದಕ್ಕೆ
ಹೈಕೋರ್ಟ್
ಕಾಂಗ್ರೆಸ್
ವಿರೋಧ ಅಲ್ಲ,
ಡಿಸ್ಟ್ರಿಕ್ಟ್ ಕೋರ್ಟ್ ಕೇಸ್ ಇದೆ,
ಬಿಜೆಪಿ ಅಂತಲ್ಲ ಗುರು,
ಕಾಂಗ್ರೆಸ್ ಆಫೀಸಿಗೆ ತಗೊಂಡಿದ್ದಕ್ಕೆ ವಿರೋಧ ಅಲ್ಲ, ಕಾನೂನು
ಕೇಸ್ ಇದೆ, ಎಲ್ಲವೂ ಫ್ರಾಡ್.
ಒಂದ್ ನಿಮಿಷ, ಒಂದ್ ನಿಮಿಷ ಹೇಳ್ತೀನಿ.
ಬಾಹಿರವಾಗಿ ಸ್ಟಾಂಪ್ ಡ್ಯೂಟಿ ಕಡಿಮೆ ಮಾಡಿದಿರಿ, ಕೋಡಿ ಹಾಕದೆ ತಗೊಂಡಿದ್ದೀರಿ ಅಂತ ಹೇಳ್ತಾ ಇರೋದು.
ತಗೊಂಡಿಲ್ಲಪ್ಪ.
ಕೋಡಿನೂ ಆಗಿಲ್ಲ.
ಅಲ್ಲಲ್ಲ ಸಭಾಧ್ಯಕ್ಷರೇ,
ಆಫೀಸ್ ತಗೊಂಡಿದ್ದಕ್ಕೆಲ್ಲ ವಿರೋಧ.
ಎಷ್ಟು ವೈಲೇಷನ್,
ಒಂದ್ ನಿಮಿಷ, ಅದು ಪೂರ್ಣವಾಗಿ
ಹೇಳಕ್ ಕೊಟ್ರೆ ತಾನೇ ಸಭಾಧ್ಯಕ್ಷ.
ವೈಲೇಷನ್, ವೈಲೇಷನ್.
ಸುರೇಶ್ ಅಣ್ಣ.
ಏನ್ ಸರ್ಕಾರ ಇದೆ ದಬ್ಬಾಳಿಕೆ
ನಾರಾಯಣ ಸ್ವಾಮಿ ಅವ್ರ ಮಾತನ್ನು ಮುಗಿಸ್ಲಿ.
ಸುರೇಶ್ ಗೌಡ್ರೆ, ನಿಮ್ದೇನ್ ತಕರಾರು?
ಮಾಡಿಸ್ಬಿಡೋದಾ? ನಮ್ದು ಸರ್, ನಮ್ದು ನಾನು ಹೇಳ್ಬಿಡ್ತೀನಿ ಸರ್, ಒಂದು ನಮ್ ತಕರಾರಿಲ್ಲ ಸರ್.
ಅಲ್ಲ ರೀ, ನಿಮ್ದೇನ್ ತಕರಾರು ಹೇಳಿ. ನಿಮ್ ಪಾರ್ಟಿಗೆ ಬೇಕು ಕೊಡ್ತೀವಿ, ನಿಮ್
ಸರ್, ನಮ್ ತಕರಾರು ಏನಂದ್ರೆ ಸರ್,
ಸರ್,
ಪಾರ್ಟಿಗೂ ಕೊಡ್ತೀವಿ,
ಸರ್ ನಿಯಮಗಳನ್ನ ಮುರಿದಿದ್ದೀರಾ
ಬೇಜಾನ್ ಕೊಟ್ಟಿದೀವಿ sir.
ಕೊಟ್ಟಿದ್ದೀವಿ.
Sir.
Sir, we are already given.
ನಿಯಮಗಳು
ಹಿಂದೆ ಅನೇಕ decisions
I have so many
sir,
ಗಳಾಗಿಲ್ವಾ?
examples here. We are
ನಿಯಮಗಳು ಇರ್ಬೇಕಲ್ವ sir? Sir,
ಬೇರೆ ಬೇರೆ ಡಿಸಿಷನ್ ಆಗಿಲ್ಲೇನ್ರಿ?
already given in all ನಗರಸಭೆ
ನಿಯಮಗಳು ಸರ್, ನನಗೆ ನೀವು
ಯಾಕೆ ನಿಮ್ಗೇನು,
corporation including Bangalore.
Sir, ನೀವು 100 ಕಡೆ ತಗೊಳ್ಳಿ
ನಿಮ್ದೇನ್
ಬಹಳ ಕಡೆ
sir.
ತಕರಾರೇನು? ನಿಮ್ಗೆ
ಕೊಟ್ಟಿದ್ದೀವಿ, ಬಹಳ ಕಡೆ
Sir, where is the rule?
ಅಲ್ಲ, ನಿಮ್ದೇನ್
ಕೊಟ್ಟಿದ್ದೀವಿ.
You have
ತಕರಾರು?
ಯಾಕೆ BJP ಅನ್ನೋದು ಮಾತ್ರ
violated the rule.
What is the rule?
ದೊಡ್ಡದಾ?
Rule code ಆಗಿಲ್ಲ sir.
Government has taken a decision.
No cabinet,
One is sir, ನೀವು
Government is supreme.
we are taken the decision.
ಹಾಗಿದ್ರೆ sir
Government has taken a decision in the cabinet.
Government
ಮಾನ್ಯ ಸಭಾಧ್ಯಕ್ಷರೇ,
ಏನ್ ನೀವು ಮಾಡಿಲ್ವಾ? ನೀವು
ಸಭಾಧ್ಯಕ್ಷರೇ, ಕ್ಯಾಬಿನೆಟ್
ಅಲ್ಲ ಸರ್, ನಾನ್ ಕೇಳೋದಿಷ್ಟೇ ಸರ್,
ಮಾಡಿಲ್ಲೇನ್ರಿ? ನಿಮ್ ಸರ್ಕಾರದಲ್ಲಿ ಮಾಡಿಲ್ವಾ? ಅಲ್ಲ,
ಇಲ್ಲೇ ಇದೆ ನಮ್ಮ
ಮಾರ್ಕೆಟ್
ನಿಮ್ಗೆ ಹೇಳಿ,
ಹತ್ರ, ಇಲ್ಲೇ ಇಟ್ಕೊಂಡಿದ್ದೀನಿ
ಸರ್ ಹಿಂದೆ
ನಿಮ್ ಸರ್ಕಾರದಲ್ಲಿ ಮಾಡಿಲ್ಲ ಅಂತ ಅಂದ್ರೆ ಮಾಡಿ
ಡಾಕ್ಯುಮೆಂಟು. ಸುರೇಶ್ ಅವರೇ,
ನೀವೇನ್ ಅಲ್ಲ ಸರ್,
ಹೇಳಿ.
ಇಲ್ಲೇ ಇಲ್ಲೇ
ಏನ್ ಸಂದೇಶ
ಸರ್ ಸರ್
ಇಟ್ಕೊಂಡಿದ್ದೀನಿ, ಇಲ್ಲೇ ಇದೆ ರೀ,
ಕೊಡ್ತೀರಾ ನೀವು
ಸುಮ್ಮನೆ ನೋಡಿ, this is not right,
ಇಲ್ಲೇ ಇದೆ, ಇಲ್ಲೇ ಇದೆ,
sir? Right or wrong ಅಲ್ಲ
this is not right.
ಇಲ್ಲೇ ಇದೆ,
sir, sir it's the rule
ನಿಮ್ಗ ಕೇಳಿ, ನಿಮ್ಗೂ ನಿಮ್ ಪಾರ್ಟಿಗೂ ಕೇಳಿ
ಇಲ್ಲೇ ಇದೆ. ಶಿವಮೊಗ್ಗ
sir.
ಕೊಡ್ತೀವಿ, ನಿಮ್
ಕೊಟ್ಟಿದ್ದೀವಿ,
ನಂದು ಮಾನ್ಯ
ಪಾರ್ಟಿಗೂ ಕೇಳಿ
ಶಿವಮೊಗ್ಗಲ್ಲಿ
ಸಭಾಧ್ಯಕ್ಷರೇ, ನನಗೆ ಜಾಗ
ಕೊಡ್ತೀವಿ,
ಜನತಾ ಪಾರ್ಟಿ
ತಗೊಂಡು ತಕರಾರಿಲ್ಲ.
ಪಕ್ಕದಲ್ಲೇ ಕೊಡ್ತೀವ್ರಿ.
ಶಿವಮೊಗ್ಗಲ್ಲಿ ಕೊಟ್ಟಿದ್ದೀವಿ,
ಸರ್,
ಸರ್ವೆ ನಂಬರ್ ಪಕ್ಕದಲ್ಲೇ
ಅಲ್ಲ ಸರ್,
ಶಿವಮೊಗ್ಗ ಕೊಟ್ಟಿದ್ದೀವಿ,
ಒಂದಿದೆಯಲ್ಲ,
ಪರಮೇಶ್ವರ್ ಸರ್,
ಸರ್
ಒಂದು ಎರಡು ಕೊಡ್ತೀವಿ ನಿಮ್ಗೂ.
ಅಲ್ಲ ಅವರ
ನಂದು ಸರ್, ಸರ್
ಬೆಳಗಾವಲ್ಲಿ
ಅದೆಲ್ಲ ಮಾಡಕ್
ನಾನು ಹೇಳೋದು
ಕೊಟ್ಟಿದ್ದೀವಿ.
ಹೋಗ್ಬೇಡ್ರಿ, ಮಾಡಕ್ ಹೋಗ್ಬೇಡಿ
ಕೇಳಿಸ್ಕೊಳ್ಳಿ ಸರ್.
ಯಾಕೆ
ಇದೆಲ್ಲ.
ಅಲ್ಲ ಅವ್ರ ತಕರಾರು
ಕಾಂಗ್ರೆಸ್
ಹೋಮ್ ಮಿನಿಸ್ಟರ್
ಏನು ಅಂದ್ರೆ
ಪಾರ್ಟಿ ನಮ್
ಸರ್,
ಹೇಳಪ್ಪ,
ದೇಶಕ್ಕಲ್ವಾ?
ತಗೊಂಡಿದ್ದಕ್ಕೆ ವಿರೋಧ
ಒಂದು
ನಮ್ ತಗೊಂಡು
ಅಲ್ಲ, ಬಹಳ ಸ್ಪಷ್ಟ
ನ್ಯಾಯ ಇದು.
I have not ತೆಗೆದ.
ಆಯ್ತು,
ತಗೊಂಡಿದ್ದಕ್ಕೆ ವಿರೋಧ ಅಲ್ಲ.
ನೀವು ಮಾಡಿದ್ರೆ ಮಾತ್ರ ಅದಕ್ಕೇನು ಇದಿಲ್ಲ.
All the rules have been overlooked.
What is this?
ಆಯ್ತಾ?
ಹೌದು. Whatever you have taken decision, ಅಲ್ಲ ನೀವೇನ್ ಡಿಸಿಷನ್
ಅದಾ ಹೌದು. Government has the power.
ಹೆಂಗಾಗುತ್ತೆ ಸರ್, ಹೆಂಗಾಗುತ್ತೆ?
Court ಐತೆ
ಹೌದ್ರಿ,
ಸ್ಟಾಂಪ್ Duty
ಬಿಡಿ sir.
government has the power.
ಕಡಿಮೆ, Stamp duty ಇಲ್ಲದೆ ಹೆಂಗ್ ಕಟ್ಟಕ್ಕಾಗುತ್ತೆ?
ಇಲ್ವಾ? ನೀವು ಸಚಿವರಾಗಿದ್ದವರು ಇಬ್ರು, deputy chief minister.
ಅವ್ Guidance value ಎಷ್ಟಿತ್ತು ಸರ್?
ಆಯ್ತಪ್ಪ, ಗೈಡೆನ್ಸ್
ಎಲ್ಲಿತ್ತು?
ಅಲ್ಲ, ಕ್ಯಾಬಿನೆಟ್ ಅಲ್ಲಿ ಡಿಸೈಡ್ ಆಗೋದು
ವ್ಯಾಲ್ಯೂನ ಕಡಿಮೆ ಮಾಡೋದು
ರೇ
ಎಷ್ಟಕ್ಕೆ ಸರ್?
ಅಲ್ಲಲ್ಲ ಅಶ್ವಥ್ ನಾರಾಯಣ್, ಗೈಡೆನ್ಸ್ ವ್ಯಾಲ್ಯೂ ಕಡಿಮೆ ಮಾಡೋದಕ್ಕೆ ಸರ್ಕಾರಕ್ಕೆ ಅಧಿಕಾರ ಇದೆಯಾ ಇಲ್ವಾ?
ಡಾಕ್ಟ್ರೆ, 1 ಕೋಟಿ 70 ಲಕ್ಷ ಗೈಡ್ಲೈನ್ ವ್ಯಾಲ್ಯೂ. ಅಲ್ಲ, ಗೈಡ್ಲೈನ್ ವ್ಯಾಲ್ಯೂ ಗೊತ್ತಿಲ್ಲ ಸರ್ ನಿಮ್ಗೆ.
ಇದೆಯಾ ಇಲ್ವಾ?
ಇದೆ, ಬಟ್ ಇಲ್ಲೇನು
ಅವ್ರು ಸುಳ್ಳು ಹೇಳ್ತಾವ್ರೆ 20 ಕೋಟಿ
ಹಿಂದೆ
ತಗೊಂಡಿಲ್ವಲ್ಲ ನೀವು?
ಅಂತ.
ಅಶ್ವಥ್ ನಾರಾಯಣ ಅವರೇ,
ಕೊಟ್ಟಿದೀವಲ್ರಿ.
ಅಲ್ಲ ಅಲ್ಲ
ಈಗ ಜನತಾದಳಕ್ಕೆ ಇಲ್ಲಿ ಕೊಟ್ವಪ್ಪ ಕಳೆದ ಸಾರಿ.
ಅಲ್ಲ ನೀವೇನಾರು ಅಲ್ಲ ಸರ್, ಈಗ ಗೈಡೆನ್ಸ್ ವ್ಯಾಲ್ಯೂಗೆ 1%
ತಡೀರಿ ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಿ. ಸರ್ಕಾರ ಕೇಳಿ, ಸರ್ಕಾರ ಗಾಟ್ ಇನ್ಹೆರೆಂಟ್ ಪವರ್.
ರೇ ಡಾಕ್ಟ್ರೆ, ನೀವೇ ತಗೊಂಡಿದ್ದೀರಿ, 10% ನೀವೇ ತಗೊಂಡಿದ್ದೀರಾ?
ಗೈಡೆನ್ಸ್ ವ್ಯಾಲ್ಯೂನ ಕಮ್ಮಿ ಮಾಡೋದಕ್ಕೆ ಅಧಿಕಾರ ಇದೆಯಾ ಇಲ್ವಾ?
ಸರ್ ಇದೆ, ಬಟ್ ನೀವು ತಗೊಂಡಿರೋ ಡಿಸಿಷನ್ ಏನ್ ಸರ್?
ಸರ್ಕಾರಕ್ಕೆ ಅಧಿಕಾರ ಇದೆಯಾ ಇಲ್ವಾ? ಎಸ್,
ನೀವು ತಗೊಂಡಿರೋ ಡಿಸಿಷನ್ ಏನು?
ಏನ್ ತಗೊಂಡ್ರಿ
ಫ್ರೀ ಕೊಟ್ಟಿರೋ ಉದಾಹರಣೆಗಳಿಲ್ವೇನ್ರಿ?
ನೀವು ತಗೊಂಡಿರೋ ಡಿಸಿಷನ್ ಎಷ್ಟು? 5% ಅಂತ ಡಿಸೈಡ್ ಮಾಡಿದ್ದೀರಾ.
ಸರ್? ಇಲ್ಲೆಲ್ಲ ಐತೆ ನಮ್ಮ
ಸ್ವಾಮಿ ಕೇಳಿ,
ಆ 5% ಕೊಡಿ ಅಂತ
ಹತ್ರ sir.
ಅಲ್ಲಲ್ಲ ನಾನು ಹೇಳೋದ್ ಕೇಳಿ,
ಕೇಳ್ತಿರೋದು ಅವರು. ಕೋಡಿ ಆಗಿಲ್ಲ,
Parameshwar sir, sir
free ಕೊಟ್ಟಿರೋ ಉದಾಹರಣೆ ಇದಾ ಇಲ್ವಾ?
ಹೆಂಗ್ ಕೋಡಿ ಆಗದೆ ತಗೊಂಡಿದ್ದೀರಾ? ಕೋಡಿ ಆಗಿಲ್ಲ,
ಅಲ್ಲಲ್ಲ,
5% ಕೊಡೋದು ಸ್ವಾಮಿ.
5% ಅಂತ ಹೇಳಿದ್ದೀರಾ.
ಎಕರೆ ಲೆಕ್ಕದಲ್ಲಿ
ಪ್ರೊಸೀಜರ್
5% ಸ್ಟಾಂಪ್ ಡ್ಯೂಟಿಯನ್ನು ಕಟ್ಟಿಲ್ಲ, 5% ದುಡ್ಡು ಕಟ್ಟಿಲ್ಲ ಅನ್ನೋದು.
ನೋಡಿ, ಪ್ರೊಸೀಜರಲ್ಲೂ ಟೆಕ್ನಿಕಲ್ಲು ಬಿಡಿ, ಸರ್ಕಾರ ಫ್ರೀ ಕೊಟ್ಟಿಲ್ವಾ?
ಫ್ರೀ ಅಂತ ಬರ್ಕೋಬೇಕಿತ್ತು.
ಅಲ್ಲಲ್ಲ,
ಅಲ್ಲ, ಕ್ಯಾಬಿನೆಟ್ ಅಲ್ಲಿ
ಆ ತರ ಸಂದರ್ಭ ಮಾತ್ರ ಬರೆಯೋಣ ಬಿಡ್ರಿ,
ಇಲ್ಲ,
ಫ್ರೀ ಅಂತ ಮಾಡ್ಕೋಬೇಕಿತ್ತು.
ನಿಮ್ಗೊಂದ್ಸರಿ ಕೊಡೋಣ.
ಅದು ಮಾಡ್ಲಿಲ್ಲ, ನಾವು
ಅಶ್ವಥ್ ಡಾಕ್ಟರ್
ನಿಮ್ ತರ ಫ್ರೀ ತಗೊಂಡಿಲ್ಲ ನಾವ್
ಆಯ್ತು, ಈಗ
ಮಾಡ್ಬೋದಾಗಿತ್ತು, ಮಾಡ್ಲಿಲ್ಲ.
ಯಾವ್ದನ್ನು.
ಉತ್ತರ ಕೊಟ್ಟಿದ್ದಾರೆ ಸುರೇಶ್.
ಬಿಡಿ, ನಿಮ್
ಮಾನ್ಯ
ಉತ್ತರ
ತಕರಾರು ಬಿಡ್ರಿ,
ಕೇಳಿ.
ಸರ್ ಸರ್ ಫಿನಿಶ್ ಮಾಡ್ತೀನಿ ಸರ್, ಇನ್ನ ನಾಲ್ಕು ಐತಂತು, ಇನ್ನ ನಾಲ್ಕಿದೆ ಸಭಾಧ್ಯಕ್ಷ,
ನಿಮ್ ತಕರಾರು ಬಿಡ್ರಿ, ನಿಮ್ದು ನಿಮ್ ಕೇಳಿಯಪ್ಪ ಕೊಡೋಣ, ನಿಮ್ ಕೇಳಿ.
ಅಲ್ಲ ಮಾನ್ಯ
ನಂದು
ಯಾವುದು ಹೇಳ್ಬೇಡಿ.
ಸಭಾಧ್ಯಕ್ಷರೇ ಕೇಳಿ.
ನಾಲ್ಕಿದೆ.
ಸುಮ್ಮನೆ ಅನವಶ್ಯಕವಾಗಿ
ಅಲ್ಲ ಅಲ್ಲ, ಎಚ್ ಸಾಹೇಬರು ಫಿನಿಶ್ ಮಾಡಿದ್ರೆ
ಇಲ್ಲ ಸರ್, ನಮ್ದು
ರೇ,
ಹೇಳ್ತೀನಿ.
ತಗೊಂಡಿರೋದಕ್ಕೆ ವಿರೋಧ ಇಲ್ಲ ಸರ್.
ಅನವಶ್ಯಕವಾಗಿ ಪ್ರಸ್ತಾಪ ಮಾಡಬೇಡಿ ಪ್ಲೀಸ್.
ಸರ್, ನೀವು ತಗೊಂಡಿರೋದು ನಮ್ಗೆ
ನೀವು ಕೇಳಿ,
ಅದೇ ಸರ್ವೆ
ತಕರಾರಿಲ್ಲ ಸರ್.
ನಿಮಗೂ ಕೊಡ್ತೀವಿ,
ಸರ್
ನಂಬರ್ ಅಲ್ಲಿ 1 ಎಕರೆ ಜಾಗ ಬಿಜೆಪಿ ಕೊಡಿ ಸರ್.
ತಗೊಳ್ಳಿ
ಕೊಡ್ತೀವಿ,
ಅಲ್ಲ, ಕಮಿಟ್
ತಗೊಳ್ಳಿ
ಅರೆ
ಮಾಡ್ಬಿಡಿ, ಕೊಡ್ತೀವಿ
ತಗೊಳ್ರಿ,
ಕೊಡ್ತೀವಿ, ಕೊಡಿ, ಅರ್ಜಿ ಕೊಡಿ,
ಅಂತ ಹೇಳಿ.
ಅಪ್ಲಿಕೇಶನ್ ಕೊಡಿ,
ಆಯ್ತು, ಕೊಡಿ.
ಕೊಡಿ, ಅರ್ಜಿ ಕೊಡಿ.
ಅದೇ ಸರ್ವೆ ನಂಬರ್ ಅಲ್ಲಿ ಪಕ್ಕದಲ್ಲಿ 1
ಅಪ್ಲಿಕೇಶನ್ ಕೊಡಿ ಸಭಾಧ್ಯಕ್ಷರೇ.
ತುಮಕೂರಲ್ಲಿ ಅಲ್ಲಲ್ಲ,
ಎಕರೆ ಜಾಗ ಬಿಜೆಪಿ ಕೊಡಿ ಸರ್.
ನಿಮ್ಮನೆ ಆಗ ಗಲಾಟೆ ಆದ್ರೆ ಯಾರು ನೋಡುದಿಲ್ಲ ನಿಮ್ಮನ್ನು?
ತುಮಕೂರಲ್ಲಿ ಬಿಜೆಪಿ ಅಲ್ಲಲ್ಲ, ಕೊಡೋದಲ್ಲ, ಅರ್ಜಿ ಕೊಡ್ರಿ, ಅರ್ಜಿ ಕೊಡಿ, ಪರಿಶೀಲನೆ ಮಾಡ್ತೀವಿ, ಕೊಡ್ತೀವಿ,
ಆಯ್ತು, ಆ record, let it go on record sir. Sir, let it go on record.
ಆಯ್ತು ಇವ್ರೆ,
ಕೊಡ್ತೀವಪ್ಪ.
ಪರಿಶೀಲನೆ ಅಂತೆಲ್ಲ ಹೇಳ್ಬಾರ್ದು,
ನೀವು ಕೊಡ್ತೀವಿ,
ಮಾಡಪ್ಪ ಸಭಾಧ್ಯಕ್ಷರೇ,
ಹಾ, ಕೊಡ್ತೀವಿ.
ನೀವು ಕೊಡಿ, ಅರ್ಜಿ ಕೊಡಿ, ಕೊಡಿ, ಅರ್ಜಿ ಕೊಡಿ,
ಸಭಾಧ್ಯಕ್ಷರೇ,
ಆಯ್ತು, ಈಗ ಚರ್ಚೆ ಮಾಡಬೇಡಿ.
ಕೊಡ್ರಿ ಸುರೇಶ್, ಅರ್ಜಿ ಕೊಡ್ರಿ, ಅರ್ಜಿ ಕೊಡ್ರಿ.
ಸಭಾಧ್ಯಕ್ಷರೇ.
ಈಗ
ಏ ಇಲ್ಲ ಅಧ್ಯಕ್ಷರು, ಅರ್ಜಿ ಕೊಡಿ ಅಧ್ಯಕ್ಷರೇ, ಅರ್ಜಿ
ಬೇರೆ ವಿಚಾರ ತಗೊಂಡ್ರೆ ಅಧ್ಯಕ್ಷರೇ ಪ್ರಶ್ನೆಗಳು.
ದೊಡ್ಡನಗೌಡ ಎಚ್ ಪಾಟೀಲ್, ದರ್ಶನ್.
ಕೊಡಿ.